ಜಿಲ್ಲೆಗಳು ಎಷ್ಟು? Very good. ಅವುಗಳನ್ನ ತಪ್ಪದೆ ಮೂವತ್ತೊಂದು ಜಿಲ್ಲೆಗಳ ಹೆಸರನ್ನ ತಪ್ಪದೆ ಹೇಳಲು ಸುಲಭದ ಸೂತ್ರವನ್ನ ನಿಮ್ಗೆ ಏನಪ್ಪಾ ಅಂದ್ರೆ ವೈಷ್ಣವಿ ಮತ್ತು ಓಂಕಾರ ಹೇಳ್ಕೊಡ್ತಾರ ನೋಡ್ರಿ.
ಕವಿರಾಯ ಬೀಗದ ಬಾವಿ ಬೇಕು, ಬೆಂಚಿ ಬಕೋಚಿ ರಾಶಿ ಬೆಂದಾತು, ಮಂಚ ಮಂಚಿ ಹಾವು ಹಾವು ಕೊಂದ.
Very good. ಈಗ ಕ ಅಂದ್ರೆ ಏನು ಅನ್ನೋದನ್ನ ಈ ಕದಿಂದ ಇಲ್ಲಿ ಇರ್ತಕ್ಕಂತ ಮೂವತ್ತೊಂದು ಜಿಲ್ಲೆಗಳ ಹೆಸರು ಇಲ್ಲೇನದಾವು, ಮೂವತ್ತೊಂದು ಜಿಲ್ಲೆಗಳ ಹೆಸರದಾವು. ಅದ್ರದ್ದು ಒಂದೊಂದು ಅಕ್ಷರಗಳು ಇಲ್ಲದಾವ. ಕ ಅಂದ್ರೆ ಸ್ಟಾರ್ಟ್ ಮಾಡೋ ಓಂಕಾರ. ಹಾ, ನೀ ನೀ ಒಂದೊಂದಾಗೆ ಹೇಳ್ಕೊತ ಹೋಗೋ, ಜಿಲ್ಲೆಗಳ ಹೆಸರು ಹೇಳ್ಕೊತ ಹೋಗ್ತಾರೆ.
ಕ
ಕಲಬುರಗಿ, ವಿಜಯಪುರ, ರಾಯಚೂರು, ಯಾದಗಿರಿ, ಬೀದರ, ಗದಗ,
ವಿ ರ ಯ ಯ ಬಿ ಗ the the ಬ
Dakshina Kannada, ಬಾಗಲಕೋಟೆ, ವಿಜಯನಗರ,
ವಿ ಕೊ ಬೆ
ಬೆಂಗಲ್ ಬೆಳಗಾವಿ,
ಕೋ
ಕೊಡಗು,
ಬೆ
ಬೆಂಗಳೂರು ನಗರ, ಚಿಕ್ಕಮಗಳೂರು,
ಚಿ ಬೆ ಬ
ಬಳ್ಳಾರಿ, ಕೋಲಾರ, ಚಿತ್ರದುರ್ಗ,
ಕೋ ಚಿ ರ she
ರಾಮನಗರ, Shivamogga,
ಬ
ಬೆಂಗಳೂರು ಗ್ರಾಮಾಂತರ, Dharwad,
the ತು
ತುಮಕೂರು,
ಮ
ಹಾ,
ಮಂಡ್ಯ, ಚಾಮರಾಜನಗರ, ಮೈಸೂರು,
ಚ ಮೈ ಮೈ ಚಿ
ಚಿಕ್ಕಬಳ್ಳಾಪುರ, ಹಾವೇರಿ, ಉಡುಪಿ, ಹಾಸನ,
ಹ ಉ ಹ ಉ
ಉತ್ತರ ಕನ್ನಡ, ಕೊಪ್ಪಳ, Davanagere.
ಕೋ the
Very good. ಚಪ್ಪಾಳೆ ಹಾಕ್ರಿ ಎಲ್ಲಾರು ಇವ್ರಿಗೆ. ಈಗ ಎಲ್ಲಾರು ಸಾಲ್ ಹಿಡ್ದನ ಹೇಳ್ತೀರಿ? ಹಾ, ಈಗ ಮತ್ತೊಮ್ಮೆ ಕೈ ಹಿಡ್ಕೊತ ಹೋಗ್ತಾರೆ. ಇದನ್ನ ಹೇಳ್ರಿ, ಸೂತ್ರ ಹೇಳ್ರಿ. ವೇಟ್ ವೇಟ್, ಇದ್ರ ರಾಗ ತೆಗಿಬೇಡ್ರಿ ಯಾರೋ, ಚೆನ್ನಾಗಿ ಸ್ಪಷ್ಟವಾಗಿ ಹೇಳ್ರಿ, ಅದನ್ನ ನೆನಪಿಟ್ಕೊರಿ. ಹತ್ತತ್ತು ಸಲ ಓದಿದ್ರಿ ಅಂದ್ರೆ ತಾನೇ ನೆನಪು ಉಳಿತೈತೆ. ಹಾ, ಹೇಳಿ. ಹ್ಮ್, ಸ್ಟಾರ್ಟ್ ಮಾಡ್ರಿ, ಮತ್ತೆ ಹೇಳ್ರಿ.
ಹಾ, ವೆರಿ ಗುಡ್. ಈಗ ಒಂದರಿಂದ ಮೂವತ್ತೊಂದು ಜಿಲ್ಲೆಗಳನ್ನ ಮತ್ತೊಮ್ಮೆ ಜೋರಾಗಿ ಎಲ್ಲಾರು ಹೇಳ್ಬೇಕು. ನೀವು ಜಾಗ ಮೇಲೆ ಕುತ್ಕೊಂಡ್ಬಿಡ್ರಿ, ಅಲ್ಲೇ ಕುತ್ಕೊಂಡು ಹೇಳ್ರಿ. ಸ್ಟಾರ್ಟ್ ಮಾಡ್ರಿ. ನಾ ಹೇಳೋದು ಗೊತ್ತಾಗೈತಿ ನಿಮ್ಗೆ. ಈಗ ಎಲ್ಲಾರು ನೀವು ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನ ತಪ್ಪದ ಕವಿರಾಯ ಬೀಗದ ಬಾವಿ ಬೇಕು. ಈಗಂದ್ರಿ ಕ ಕಲಬುರ್ಗಿ, ವಿ ವಿಜಯನಗರ, ಮತ್ತ ಕವಿರಾಯ ರಾ ರಾಯಚೂರು, ಯ ಯಾದಗಿರಿ. ಇದು ಕವಿರಾಯ ಆಯ್ತು. ಇನ್ ಬಿ ಗದ, ಬಿ ಬೀದರ್, ಹಾ ಗ ಗದಗ, ಬಿ ಗದ the Dakshina Kannada, ಹಾ ಬಾವಿ ಬಾಗಲಕೋಟೆ, ವಿ ವಿಜಯನಗರ ವಿಜಯನಗರ, ಬೆ ಬೆಳಗಾವಿ, ಕೋ ಯಾವುದು? ಹಾ ಕೊಡಗು. ಈ ತರ ಇದು ನೀವು ಈಗ ಬೋರ್ಡ್ ಮ್ಯಾಗ ಐತಿ. ಈಗ ಜರ ಲಕ್ಷ ಹೊಂಟೈತಿ, ನೋಡ್ ನೋಡಿ ಹೇಳಾಕತ್ತೀರಿ. ಈ ತರ ಅದೇನಿಲ್ಲ ನಿಮ್ಗೊಂಥರ. ಈಗ ನೋಡ್ರಿ, ಕವಿರಾಯ ಬೀಗದ ಬಾವಿ ಬೇಕು, ಬೆಂಚಿ ಬಕೋಚಿ ರಾಸಿ ಬೆಂದಾತು, ಮಂಚ ಮೇಚಿ ಹಾವು ಹಾವು ಕೊಂದ. ಇಷ್ಟ ಹೇಳ ಅಂದ್ರೆ ಈಗ ನಾನು ಹೇಳ್ಬೋದಿಲ್ಲ ಆರಾಮಾಗೆ. ಇಲ್ಲ ನಿಮ್ ಕಡೆ ಪಟ್ನ ಬರ್ಯಾಕ ಏನಾರ ಇತ್ತಂದ್ರೆ ಇದನ್ನ ಬರ್ದ್ ಬಿಟ್ಟು ಒಂದೊಂದ್ ಅಕ್ಷರ ಮ್ಯಾಗ ಕೈ ಇಟ್ರಿ ಅಂದ್ರೆ ಈ ಮೂವತ್ತೊಂದು ಜಿಲ್ಲೆಗಳ ಹೆಸರುಗಳು ಬೇಗ ಬೇಗ ಬಂದ್ಬಿಡ್ತಾವ. ಪಿಕ್ಚರ್ದಾಗ ಹಾಡು ಇಷ್ಟಿಷ್ಟು ಉದ್ದ ಬರ್ತಾವಂತಂದ್ಮೇಲೆ ಇದು ಬರ್ಬೇಕಲ್ಲ, ಈ ಸೂತ್ರ ನೆನಪು ಉಳಿತೈತಲ್ಲ, ಇದು ಉಳ್ದೈತಲ್ಲ. ಹಾ, ಈಗ ಹೇಳ್ರಿ, ನಾ ಹೇಳ್ದಂಗೆ ಹೇಳ್ಬಿಡ್ರಿ ಒಂದೊಂದ್ ಅಕ್ಷರ. ಆ ಕ ಕಲ್ಬುರ್ಗಿ, ಹಂಗೇನ ಅನ್ನೋ ಅವಶ್ಯಕತೆ ಇಲ್ಲ. ಕ ಕಲ್ಬುರ್ಗಿ ಅಂತ ನಿಮ್ಗೆ ನೆನಪು ಬರೋ ಸಲುವಾಗಿ ಅದೈತಿ. ಈಗ ಬೇಗ ಬೇಗ ಹೇಳ್ತೀರಿ. ಕಲ್ಬುರ್ಗಿ ಓದ್ತಾ ಓದ್ತಾ ಏನಾಗ್ಬಿಡ್ತೈತಿ ನಿಮ್ಗ, ರೂಢಿ ಆಗ್ಬಿಡ್ತೈತಿ ಅದೆಲ್ಲಾನು. ಇದೇನೇನೆ ಬೇಗ ಅವಶ್ಯಕತೆನೆ ಬಿಡಂಗಿಲ್ಲ. ಯಾವ್ದು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಿರಲ್ಲ ಅದು ಯಾವಾಗ್ಲೂ ನಿಮ್ ತಲೆಯಾಗ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂದಂಗ ನೆನಪು ಉಳಿದ್ ಬಿಡ್ತೈತಿ. ಸ್ಟಾರ್ಟಿಂಗ್ ಅಷ್ಟ ಇದನ್ನ ಅನ್ಕೊಂಡು ಒಂದ್ ನಾಲ್ಕು ಸರ್ತೆ ಬರೆಯೋದು, ನೀವು ಇದೇನು ಮುಂದ್ ಇಟ್ಕೊಳಂಗಿಲ್ಲ. ಈ ಜಿಲ್ಲೆಗಳನ್ನ ಹೇಳ್ಕೊಂತ ಹೋಗೋದು ಬರೆಯೋದು ಇಟ್ಕೊಂಡು. ಈಗ ನೋಡ್ರಿ, ಇದ್ರ ಮೇಲೆ ಆ ಕಡೆ ಏನು ನೋಡ್ಬೇಡ್ರಿ, ನನ್ ಕಡೆ ಅಷ್ಟೇ ನೋಡ್ರಿ. ಇದೇನ್ ಹೇಳ್ರಿ? ಕಲ್ಬುರ್ಗಿ. ಹಾ
ವಿಜಯನಗರ,
ಹಾ ಈಗ ನೋಡ್ರಿ, ಬೇ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬ ಚಿಕ್ಕಬಳ್ಳಾಪುರ, ಈ ತರ ಬಳ್ಳಾರಿ, ಕೋಲಾರ, ಈ ತರ ಏನಾಗ್ಬೋದು, ಇದೇನೋ ಹತ್ತಂಗಿಲ್ಲ ನಿಮ್ಗ, ಇದ್ ಬಂದ್ಬಿಡ್ತೈತೆ.
ಬಳ್ಳಾರಿ,
ಆದ್ರ ಮೊದ್ಲು ಇವನು ಅಷ್ಟ್ ನೋಡ್ಬಿಡ್ರಿ. ಈಗ ಕಲಬುರ್ಗಿ, ವಿಜಯಪುರ, ರಾಯಚೂರು, ಯಾದಗಿರಿ, ಬೀದರ, ಗದಗ, ದಕ್ಷಿಣ ಕನ್ನಡ, ಬಾಗಲಕೋಟೆ, ವಿಜಯನಗರ, ಬೆಳಗಾವಿ, ಕೊಡಗು, ಬೆಂಗಳೂರು ನಗರ,
ಕಲಬುರಗಿ,
ಚಿಕ್ಕಮಗಳೂರು, ಬಳ್ಳಾರಿ, ಕೋಲಾರ, ಚಿತ್ರದುರ್ಗ, ರಾಮನಗರ, ಶಿವಮೊಗ್ಗ. ನಾನ್ ಬಹಳಷ್ಟ ಕೇಳಿ ಬಹಳ ಸಲ ಶಿವಮೊಗ್ಗ, ಮುಗ್ಗ, ಶಿವಮೊಗ್ಗ ಏನೇನೋ ಅನ್ನಾಗತ್ತೀರಿ. ಆ ತರ ಅನ್ಬಾರ್ದು. ಸರಿಯಾಗಿ ನೋಡ್ರಿ, ರಸ್ವ ದೀರ್ಘ ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರ, ಧಾರವಾಡ, ತುಮಕೂರು, ಮಂಡ್ಯ, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಹಾವೇರಿ, ಉಡುಪಿ, ಹಾಸನ, ಉತ್ತರ ಕನ್ನಡ, ಕೊಪ್ಪಳ, ದಾವಣಗೆರೆ. ಇವು ಕರ್ನಾಟಕದ ಒಟ್ಟು ಮೂವತ್ತೊಂದು ಜಿಲ್ಲೆಗಳು. ಇಲ್ಲಿ ನೋಡ್ರಿ, ಇವನ್ನ ಮೊದಲು ಕಲಬುರ್ಗಿ, ಇದಕ್ಕ ಈ ಹಿಂದೆ ಏನಂತ ಕರಿತಿದ್ರು ಅಂದ್ರೆ ಗುಲ್ಬರ್ಗ. ನೀವು ಪ್ರೇಯರ್ ಒಳಗ ಪ್ರಶ್ನೆ ಹೊಸ ರಸ ಪ್ರಶ್ನೆ ಕೇಳ್ತಿರಲ್ಲ, ಅಲ್ಲೇ ನೀವು ಕೇಳ್ಬೋದು ಕಲಬುರ್ಗಿಯ ಹಿಂದಿನ ಹೆಸರೇನು? ಏನಿತ್ತು ಹೇಳ್ರಿ? ಗುಲ್ಬರ್ಗ ಅಂತಿತ್ತು. ಹೊಸ ಹೆಸರು ಕಲಬುರ್ಗಿ. ಇಲ್ಲ ಗುಲ್ಬರ್ಗ ಚಾಲು ಮಾಡ್ತೇನೆ ನಂಗೆ ಬಟ್ ಮಾಡಿ. ಆಮೇಲೆ ಈ ವಿಜಯಪುರ ಐತಲ್ಲ, ಇದಕ್ಕೇನಂತ ಕರಿತಿದ್ರು? ವಿಜಾಪುರ ಅಂತ ಹೇಳ್ತಿದ್ರು. ಮೊದಲೇನಂತಿದ್ರು? ಹಿಂದಿನ ಹೆಸರು ವಿಜಾಪುರ, ಈಗಿನ ಹೆಸರು ವಿಜಯಪುರ. ಹಂಗೆ ಮುಂದ್ ಬಂತಂದ್ರೆ ಇಲ್ಲಿ ವಿಜಯನಗರ ಅನ್ನೋದೈತ್ ನೋಡ್ರಿ. ಇದು ಹಳೆಯ ಹೆಸರು ಹೊಸಪೇಟೆ, ಈಗ ಸದ್ಯಕ್ಕೆ ವಿಜಯನಗರ. ಇಂತ ಇದ್ರ ಜೊತೆ ಜೊತೆಗೆ ಈ ಜಿಲ್ಲೆಗಳ ಹೆಸರಾಗ್ಲಿ ಅಥವಾ ಅಲ್ಲಿ ಇರ್ತಕ್ಕಂತ ವಿಶೇಷತೆಗಳನ್ನ ಮುಂದೆ ಮಾಡ್ಕೊಂತ ಹೋಗುವಂತ್ರಿ. ಮೂರ್ ದಿನ ಟೈಮ್ ಕೊಡ್ತೇನೆ ನಿಮಗ್. ಮೂರ್ ದಿನದೊಳಗ ಇದು ಈ ಸೂತ್ರ ಬರ್ತೈತಿ ನಿಮ್ಗೆ, ಈಗ ಬರಾಕತ್ತೈತಿ ನೋಡ್ತಾ ಹೇಳಾಕತ್ತೀರಿ. ಆದ್ರೆ ಈ ಜಿಲ್ಲೆಗಳ ಆ ಜಿಲ್ಲೆಗಳನ್ನೆಲ್ಲ ಅಳಕಿಸಿದ್ಮೇಲೆ ಕ ವಿ ಇದ್ರ ಮೇಲೆ ಬೆರಳಿಟ್ಕೊಂಡು ಪ್ರತಿಯೊಂದು ಜಿಲ್ಲೆ ಹೆಸರು ಜೋರ್ ಜೋರಾಗಿ ಪ್ರತಿಯೊಬ್ಬರಿಗೂ ತಪ್ಪದೆ ಹೇಳಕ್ ಬರ್ಬೇಕು. ಮಾಡ್ತೀರಿ ರೂಢಿ? ಹಾ, ವೆರಿ ಗುಡ್, ಮಾಡ್ಕೊಂಬರ್ರಿ. ಆಮೇಲೆ ಇದನ್ನು ಏನು ಇಟ್ಕೊಂಗಿಲ್ಲ, ನೋಡ್ದೆ ಎಲ್ಲಾನು ನೋಡ್ದೆ ಹೇಳಕ್ ಕಲಿಬೇಕು. ಓಕೆ.